ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ವಿಧಾನಸೌಧದ ಆವರಣದಲ್ಲಿಂದು ಆಯೋಜಿಸಲಾಗಿದ್ದ ಪರಿಸರ ನಡಿಗೆ ಜಾಗೃತಿ ಜಾಥಾಕ್ಕೆ ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅರಣ್ಯ, ಜೈವಿಕ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಪಿಎಂ ನರೇಂದ್ರಸ್ವಾಮಿ, ಶಾಸಕ ರಿಜ್ವಾನ್ ಅರ್ಷದ್ ಸೇರಿದಂತೆ ಇಲಾಖೆಯ ಹಿರಿಯ ಅಧಿಕಾರಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಾಶ ಮಾಡಬೇಡಿ.
ನಂತರ ಡಿ.ಕೆ.ಶಿವಕುಮಾರ್, ಪರಿಸರ ರಕ್ಷಣೆ, ಪರಿಸರದ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಪರಿಸರ ರಕ್ಷಣೆಗೆ ರಾಜ್ಯದ ಪ್ರತಿಯೊಂದು ಶಾಲೆಗಳಲ್ಲೂ ಕನಿಷ್ಠ ಇಪ್ಪತ್ತೈದು ಜನರನ್ನು ಒಳಗೊಂಡಂತೆ ಪರಿಸರ ಕ್ಲಬ್, ಹವಾಮಾನ ಬದಲಾವಣೆಯ ಕ್ಲಬ್ಗಳನ್ನು ಮಾಡಲು ಆದೇಶಿಸಲಾಗಿದೆ. ಈ ಮೂಲಕ ಹಸಿರೀಕರಣಕ್ಕೆ ಒತ್ತು ನೀಡಲಾಗಿದೆ ಎಂದರು.
ಮರ ಬೆಳೆಸ್ಲಿಕ್ಕೋಸ್ಕರ, ಪ್ರಕೃತಿಯನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ, ನಮ್ಮ ಬಾಳಿನ ಉದ್ದೇಶವನ್ನ ಅರಿವು ಮೂಡೋಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಗಲ್ಲ ಈ ಕಾರ್ಯಕ್ರಮ, ನಿಮ್ಗೋಸ್ಕರ ಕಾರ್ಯಕ್ರಮ. ಆರನೇ ತಾರೀಕು ಒಂದು ಘೋಷಣೆಯನ್ನ ನಾನು ಮಾಡಿದ್ದೇನೆ. ಇಡೀ ರಾಜ್ಯದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಈ environment club, climate change club, ಪರಿಸರ ಕ್ಲಬ್ ಅನ್ನ ಕಡ್ಡಾಯವಾಗಿ ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ ಕನಿಷ್ಠ ಇಪ್ಪತ್ತೈದು ಜನ ಒಳಗೊಂಡಂತೆ ಒಂದೊಂದು ಕ್ಲಬ್ ಅನ್ನ ಪರಿಸರ ಉಳಿಸ್ಲಿಕ್ಕೆ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗಳಿಗೆ ಆಲೇ ಆದೇಶವನ್ನು ನಾವು ಕೊಟ್ಟಿದ್ದೇವೆ.
ಈಶ್ವರ್ ಖಂಡ್ರೆ, ವಿಶ್ವಾದ್ಯಂತ ಪರಿಸರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಕಾರಣಾಂತರಗಳಿಂದ ಜೂನ್ ಐದರಂದು ಆಚರಿಸಲಾಗಲಿಲ್ಲ. ಪ್ರಕೃತಿ ಪರಿಸರ ಉಳಿದರೆ ಮಾತ್ರ ನಾವೆಲ್ಲ ಬದುಕಲು ಸಾಧ್ಯ. ಪ್ರಕೃತಿ ಪರಿಸರ ಇಲ್ಲದಿದ್ದರೆ ಭೂಮಿಯಲ್ಲಿರುವ ಯಾವುದೇ ಜೀವ ಸಂಕುಲಗಳು ಉಳಿಯಲು ಸಾಧ್ಯವಿಲ್ಲ. ಪ್ರಸ್ತುತ ಐಷಾರಾಮಿ ಜೀವನ ನಡೆಸಲು ಪರಿಸರ, ಪ್ರಕೃತಿ ಹಾಳಾಗುತ್ತಿದೆ. ಏಕಬಳಕೆಯ ಪ್ಲಾಸ್ಟಿಕ್ ಸಂಪೂರ್ಣ ನಿಯಂತ್ರಿಸಲು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಸಿಕ್ಕಾಪಟ್ಟೆ ಐಷಾರಾಮಿ ಜೀವನ ನಡೆಸಲಿಕ್ಕೆ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ಪರಿಸರ ಪ್ರಕೃತಿ ಹಾಳಾಗ್ತಾ ಇದೆ.